ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದ ಪೀಠಾಧಿಪತಿಗಳಾದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳ ಹುಟ್ಟುಹಬ್ಬವನ್ನು ಶ್ರೀಮಠದಲ್ಲಿ ಅಪಾರ ಭಕ್ತ ಸಮೂಹದೊಂದಿಗೆ ಆಚರಿಸಿದರು. ಬಿಜೆಪಿ ತಾಲೂಕಾ ವಕ್ತಾರ ವೀರಣ್ಣ ಹುಬ್ಬಳ್ಳಿ ಮಾತನಾಡಿ, ಇಲ್ಲಿಯ ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳು ಕಾಯಕ ಯೋಗಿಗಳು, ಗೋಶಾಲೆ, ಕೃಷಿ, ಧಾರ್ಮಿಕ ಶಿಕ್ಷಣ ಜತೆಯಲ್ಲಿ ಉಚಿತ ಯೋಗಗಳನ್ನು ಯುವಕ ಯುವತಿಯರಿಗೆ ಉಚಿತವಾಗಿ ನೀಡುವ ಮೂಲಕ ಮಾದರಿಯಾಗಿದ್ದಾರೆ. ಇಂತಹ ಒಬ್ಬ ಕಾಯಕ ಯೋಗಿ ಸ್ವಾಮೀಜಿಯವರನ್ನು ಪಡೆದಿದ್ದು ನಿಜಕ್ಕೂ ಧನ್ಯ ಎಂದರು. ಇದೇ ಸಂದರ್ಭದಲ್ಲಿ ಅಪಾರ ಭಕ್ತ ಸಮೂಹ, ಯೋಗ ತರಬೇತಿ ಕೇಂದ್ರದವರು ಸೇರಿ ಅಕ್ಕನ ಬಳಗದ ವತಿಯಿಂದ ಶ್ರೀಗಳಿಗೆ ಸನ್ಮಾನಿಸಿ ಗೌರವಿಸಿದರು. ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀಗಳು, ಪ್ರತಿಯೊಬ್ಬರಲ್ಲಿ ಧಾರ್ಮಿಕತೆ ಭಾವನೆ ಅಳವಡಿಸಿಕೊಳ್ಳಬೇಕು. ತಂದೆ ತಾಯಿಗಳಿಗೆ ಗೌರವ ಕೊಡುವ ಪ್ರವೃತ್ತಿ ನಿಮ್ಮಲ್ಲಿ ಬರಬೇಕು. ಮಕ್ಕಳಿಗೆ ಉತ್ತಮ ಸಂಸ್ಕಾರ ಶಿಕ್ಷಣ ಕೊಡುವಲ್ಲಿ ಮುಂದಾಗಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಅಕ್ಕನ ಬಳಗದ ಸರ್ವ ಪದಾಧಿಕಾರಿಗಳು, ಅಪಾರ ಭಕ್ತ ಸಮೂಹ ಭಾಗವಹಿಸಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, Samaya T V K news, Yelburga.
ಸಿ ಹುಣ್ಣಿಮೆಯ ದಿನ ಪವಿತ್ರವಾಗಿರುವಂತಹ ಮಾತೋಶ್ರೀ ಲಲಿತಮ್ಮ ತಾಯಿಯವರ ಪವಿತ್ರ ಗರ್ಭದಲ್ಲಿ ಸದ್ಯೋಜಾತಯ್ಯನವರನ್ನ ತಂದೆಯನ್ನಾಗಿ ಪಡೆದು ಲಲಿತಮ್ಮ ತಾಯಿಯವರ ಪವಿತ್ರ ಗರ್ಭದಲ್ಲಿ ಜನ್ಮವನ್ನು ತಾಳಿದವರ ತಾಳಿದವರೇ ಪೂಜ್ಯ ಬಸವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಅನ್ನೋದನ್ನ.
ಮನ್ಯಾಗ ಮಾಡ್ಯಾರ.